ಗೌಡ್ರೆ ಗೌಡ್ರೆ, ಗಿರ್ಜಕ್ಕ, ಓಯ್ ಗಿರ್ಜಕ್ಕ.
ಓಯ್ ಬಂದೆ ಬಂದೆ. ಓ ಗಣೇಶಣ್ಣ, ಬನ್ನಿ ಬನ್ನಿ ಒಳಗೆ.
ಇಲ್ಲ ಗಿರ್ಜಕ್ಕ, ಒಳಗೆ ಬರಲ್ಲ, gowdru ಮನೇಲಿ ಅದಾರ.
ಹಾಂ ಇದಾರೆ, ಕೊಟ್ಟಿಗೆ ಕೆಲಸ ಮಾಡ್ತಾ ಇದ್ರು. ಬನ್ನಿ ಒಳಗೆ ಕುತ್ಕೊಳ್ಳಿ, ಬರ್ತಾರೆ ಒಂದು ಐದು ನಿಮಿಷ.
ಹೌದಾ ಗಿರ್ಜಕ್ಕ? ಹಾಂ ಸರಿ ಸರಿ, ನಿಧಾನ ಮಾಡಲಿ.
ನಮ್ಮನೇಲಿ ಕೊಟ್ಟಿಗೆ ಕೆಲಸ ಅವರೇ ಮಾಡೋದಾ? ಒಂದು ಐದು ನಿಮಿಷ ಬರ್ತಾರೆ. ಸೀತಾ, ಕಾಫಿ ತಕೋಬಾ, ಗಣೇಶಣ್ಣ ಬಂದಾರೆ. ಹಾಂ ಸರಿ ಅತ್ತೆ, ತರ್ತೀನಿ. ಗಣೇಶಣ್ಣ, ಗೌಡ್ರಿಗೆ ಏನಾರು ಹೇಳೋದಿತ್ತಾ?
ಏನಿಲ್ಲ ಗಿರ್ಜಕ್ಕ, ಗಣಪತಿ ಹಬ್ಬ ಬರ್ತುಂಟಲ್ಲ, ಮೀಟಿಂಗ್ ಇತ್ತು ಇವತ್ತು. ಫಂಕ್ಷನ್ ಹೇಗೆ ಮಾಡೋದು ಅದ್ರ ಬಗ್ಗೆ ಮಾತಾಡೋದು ಸ್ವಲ್ಪ ಇತ್ತು, ಅದಕ್ಕೆ ಹೇಳೋಗೋಣ ಅಂತ ಬಂದೆ.
ಓ ಹೌದಾ, ಸರಿ ಸರಿ.
ಓ ಗಣೇಶ, ಅಪರೂಪ ಆಗ್ಬಿಟ್ಟಿಯಲ್ಲ, ಇವತ್ತು ಬಂದಿಯಲ್ಲ ನಮ್ಮ ಮನೆಗೆ. ಹಾಗೇನಿಲ್ಲ ಗೌಡ್ರೆ, ಒಂಚೂರು ಮನೆ ಕಡೆ ಎಲ್ಲ ಕೆಲಸ ಇರ್ತಿತ್ತ, ಬರೋಕೆ ಆಗ್ತಿಲ್ಲ. ಹಬ್ಬ ಬಂತಲ್ಲ, ಇವತ್ತು ಮೀಟಿಂಗು ಹೇಳೋಗೋಣ ಅಂತೇಳಿ ಬಂದೆ. ಓ ಹೌದಾನ, ಎಷ್ಟೊತ್ತಿಗೆ ಮೀಟಿಂಗು? ಎಂತ ಹುಡುಗರೆಲ್ಲ ವಾಟ್ಸಪ್ ಗ್ರೂಪ್ ಮಾಡ್ಕೊಂಡು ಅದರಲ್ಲೇ ಮೀಟಿಂಗ್ ಎಲ್ಲ ಎಷ್ಟೊತ್ತಿಗೆ ಅಂತ ಹೇಳಾರಂತೆ. ನಮಗೆಲ್ಲ ವಾಟ್ಸಪ್ ಎಲ್ಲ ಯೂಸ್ ಮಾಡಕ್ಕೆ ಬರಲ್ಲ, ಅದಕ್ಕೆ ನಾನೇ ಹೇಳ್ತಾ ಬಂದೆ ಎಲ್ಲರ ಮನೆಗೂ. ಹನ್ನೆರಡು ಗಂಟೆಗಂತೆ ಮೀಟಿಂಗು. ಹೌದು ಮರೆಯ, ಇವಾಗಿನ ಕಾಲದ ಹುಡುಗರಿಗೆ ವಾಟ್ಸಪ್ಪಲ್ಲೇ ಎಲ್ಲ, ನಮಗೆಲ್ಲ ಅವೆಲ್ಲ ಎಂತ ಬರ್ತದೆ, ಎಂಥದ್ದು ಬರಲ್ಲ. ಬಾ ಹೋಗೋಣ, ಅದು ಎಂಥ ಮೀಟಿಂಗ್ ಅಂತ ನೋಡೋಣ. ಸ್ಕೂಲ್ ಹತ್ರ ಎಲ್ಲ ಇರ್ತಾರೆ, ಅಲ್ಲೇ ಹೋಗೋಣ. ಹಾಂ ಸರಿ ಸರಿ, ಹೋಗೋಣ ಗೌಡ್ರೆ. ಗಿರ್ಜಾ, ಹುಲ್ಲೆಲ್ಲ ಹಾಕಿನ ಒಂದು ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ಒಂಚೂರು ನೀರು ಕೊಡತ್ತಾ?
ಹ್ಞೂ ಸರಿ ಕಣ್ರಿ.
ಅಲ್ಲ ಗಣೇಶ, ಹನ್ನೆರಡು ಗಂಟೆ ಆತ್ ನೋಡು, ಇನ್ನೂ ಯಾರು ಬರಲೇ ಇಲ್ಲ ನೋಡು, ಇವರಿಗೆಲ್ಲ ಮೀಟಿಂಗ್ ಅಂತೆ. ಗೌಡ್ರೆ, ಒಂದು ಅರ್ಧ ಗಂಟೆ ಇದ್ದು ನೋಡು, ವಾಪಸ್ ಮನೆಗೆ ಹೋಗೋಣ, ನಮ್ಮ ಕೆಲಸನೂ ಹಾಳು, ಇವ್ರು ಯಾರೂ ಬರಲ್ಲ ನೋಡಿ. ಹಾಂ ಸರಿ ಸರಿ, ಹಾಗೆ ಮಾಡೋಣ. ಅಲ್ಲಿ ನೋಡಿ ಯಾರೋ ಬರ್ತಾ ಇದ್ದಾರೆ, ನಾನು ಕಣ್ ಬೇರೆ ಕಾಣಲ್ಲ ದೂರದಲ್ಲಿ ಯಾರು ಬರ್ತಾರೆ ಅಂತ ಹೇಳಿ. ಒಂಚೂರು ನೋಡು ಆ ಕಡೆ. ಇರಿ ಗೌಡ್ರೆ, ನೋಡ್ತೀನಿ. ಓ ಹರೀಶಣ್ಣ, ದಿನೇಶಣ್ಣ, ಮಂಜಪ್ಪಣ್ಣ ಬರ್ತಾ ಇದ್ದಾರೆ. ನಾವಿಷ್ಟೇ ಜನ ಆದರೂ ಮೀಟಿಂಗ್ ಮಾಡಿ ಮುಗ್ಸೋಣ, ಹುಡುಗರಿಗೆಲ್ಲ ಆಮೇಲೆ ಬರೋಕೆ ಹೇಳೋಣ. ಹ್ಞೂ ಸರಿ ಸರಿ, ಎಲ್ಲರನ್ನೂ ಓಟ್ ಹಾಕ್ತಾ ಮೀಟಿಂಗ್ ಮಾಡೋಕ್ಕಾಗಲ್ಲ, ಎಲ್ಲ ಮಾಡೋಣ, ಆಮೇಲೆ ಹುಡುಗರಿಗೆ ಹೇಳಿದ್ರೆ ಸರಿ. gowdru ಮತ್ತೆ ಗಣೇಶಣ್ಣ ಬಂದು ತುಂಬ ಹೊತ್ತಾತೇನಲ್ಲ? ಹ್ಞೂ ಕಣ ದಿನೇಶ, ತುಂಬ ಹೊತ್ತಾತು, ಇನ್ನೇನು ಮನೆಗೆ ಹೋಗ್ಬೇಕಂತಿದ್ವಿ, ಅಷ್ಟೊತ್ತಿಗೆ ನೀವು ಬರೋದು ನೋಡಿ ಆಮೇಲೆ ಇಲ್ಲೇ ನಿಂತ್ಕೊಂಡ್ವಿ. ಹಾಂ ಸರಿ ಸರಿ, ಊಟ ಟೈಮ್ ಆಗ್ತದೆ, ಮೀಟಿಂಗ್ ಮಾಡಿ ಮುಗ್ಸೋಣ, ಯಾರ್ಯಾರಿಗೆ ಏನೇನು ಕೆಲಸ ಅಂತ ವಹಿಸ್ಕೊಬಿಡೋಣ. ಸರಿ ಗಣೇಶಣ್ಣ, ಏನೇನು ಕೆಲಸ ಅಂತ ಹೇಳಿ ನಾವೆಲ್ಲ ಮಾಡೋಕ್ಕೆ ರೆಡಿ ಇದೀವಿ. ಈ ಹುಡುಗರೆಲ್ಲ ಇಷ್ಟೊತ್ತಾದರೂ ಬರಲ್ಲ, ಒಂಚೂರು ಗಣೇಶ ಫೋನ್ ಮಾಡಿ ಹೇಳು ನಿಮ್ಮನೆ ಹುಡುಗಿಗೆ ಎಲ್ಲರಿಗೂ ಬರೋಕೆ ಹೇಳು. ಹೇಳಿನಿ ಗೌಡ್ರೆ, ಅವ್ರು ಬರ್ತಾರಂತೆ, ನಾವು ಯಾವ್ಯಾವ ಕೆಲಸ ಅಂತ ವಹಿಸ್ಕೋಬೇಕಂತೆ, ಆಮೇಲೆ ಒಬ್ರೊಬ್ರ ಜೊತೆ ಇಬ್ಬರೊಬ್ರು ಮೂರು ಮೂರು ಜನ ಹುಡುಗರು ಸೇರ್ಕೊಂಡು ಮಾಡ್ತಾರಂತೆ. ಸರಿ ಗೌಡ್ರೆ, ಇನ್ನು ಮೀಟಿಂಗ್ ಶುರು ಮಾಡಿ. ಮೂರು ದಿನದ ಫಂಕ್ಷನು, ಒಬ್ರೊಬ್ರು ಒಂದೊಂದು ದಿನದ ಜವಾಬ್ದಾರಿ ತಗೋಬೇಕು. ಯಾರ್ಯಾರು ಯಾವ್ದು ತಗೋತೀರಾ ಹೇಳಿ, ನಿಮಗೆ ಇಷ್ಟ ಇರೋದು, ಆಮೇಲೆ ನೋಡಿ ಹಂಚೋಣ. ನಾನು ಮೊದಲನೇ ದಿನದ ಸ್ಪೋರ್ಟ್ಸ್ ಎಲ್ಲ ಉಂಟಲ್ಲ, ಕಾರ್ಯಕ್ರಮ ಎಲ್ಲ ಇದೆಯಲ್ಲ, ಸ್ಪೋರ್ಟ್ಸು ಚಟುವಟಿಕೆ ಆಟೋಟ ಸ್ಪರ್ಧೆ ಎಲ್ಲ ಇದೆಯಲ್ಲ, ಅದ್ರ ಜವಾಬ್ದಾರಿ ನಾ ತಗೊಳ್ತೀನಿ. ಅವತ್ತಿನ ದಿವಸದ ಜವಾಬ್ದಾರಿ ಎಲ್ಲ ನಂದು. ನಂಗೊಂದು ಮೂರು ಜನ ಹುಡುಗರು ಕೊಡಿ, ಊಟದ ವ್ಯವಸ್ಥೆ ಏನೇನು ತಯಾರಿ ಬೇಕೋ ಅದನ್ನೆಲ್ಲ ಮಾಡ್ಕೊತೀನಿ.
ನಾನು ಗಣೇಶಣ್ಣ ಲಾಸ್ಟ್ನೇ ದಿನದ ಊಟದೆಲ್ಲ ಇರುತ್ತಲ್ಲ, ಸತ್ಯನಾರಾಯಣ ಪೂಜೆ, ಅದ್ರದ್ದೆಲ್ಲ ಜವಾಬ್ದಾರಿ ನಾ ತಗೊಳ್ತೀನಿ. ಹರೀಶ, ನೀ ಎಂತ ಮಾಡ್ತೀಯಾ?
ಗಣೇಶನ, ನಾನು ಲೈಟಿಂಗ್ಸು ಮತ್ತು ಎರಡನೇ ದಿನದ ಸಾಂಸ್ಕೃತಿಕ ಕಾರ್ಯಕ್ರಮ ಇದೆಯಲ್ಲ ಸಂಜೆ, ಅದರದ್ದೆಲ್ಲ ವ್ಯವಸ್ಥೆ ನಾ ಮಾಡ್ತೀನಿ.
ಹ್ಞೂ ಸರಿ ಸರಿ, ಎಲ್ಲರೂ ಚೆನ್ನಾಗಿ ವ್ಯವಸ್ಥೆ ಮಾಡ್ಕೊಂಡು ಫಂಕ್ಷನ್ ಮಾಡೋಣ. ಚೆನ್ನಾಗಾಗಬೇಕು ಈ ವರ್ಷದ್ದು ಗಣಪತಿ ಫಂಕ್ಷನು. ಗಣೇಶ ಥರದ್ದು ಎಲ್ಲ ಹುಡುಗರಿಗೆ ಹೇಳೋಣ, ಹಂಚೋಣ. ಆಮೇಲೆ ಒಂದು ಲೀಸ್ಟ್ ಮಾಡೋಣ ಏನೇನು ಬೇಕು ಎಲ್ಲ ಅಂತ ಹೇಳಿ, ಎಷ್ಟೆಷ್ಟಾದ ದುಡ್ಡು ಅಂತ, ಪ್ರೈಸಿಗೆ ಎಲ್ಲ ಎಷ್ಟು ಅಂತ ನೋಡೋಣ. ಹಾಗೆ ದುಡ್ಡಿನ ಕಲೆಕ್ಷನಿಗೆ ಹೋಗೋಣ, ಎಲ್ಲ ಒಂದೊಂದು ಕಡೆ ಹೋಗೋಣ, ಎಷ್ಟೆಷ್ಟಾಗ್ತದೋ ಮಾಡೋಣ. ಇಬ್ರಿಬ್ರು ಹುಡುಗರನ್ನ ಮಾಡ್ಕೊಳ್ಳಿ. ಎಲ್ಲ ವಾಟ್ಸಪ್ಪಲ್ಲಿ ಒಂದ್ಸತಿ ಲೀಸ್ಟ್ ಹಾಕೋಕೆ ಹೇಳಿ ಗಣೇಶ ನಿನ್ನ ಮಗುಗೆ.
ಹಾಂ ಸರಿ ಗೌಡ್ರೆ, ಎಲ್ಲ ಹಾಕಕ್ಕೆ ಹೇಳ್ತೀನಿ.
ಯಾರ್ಯಾರು ಯಾರ್ಯಾರ ಜೊತೆ ಹೋಗೋದು ಅಂತ ಹುಡುಗರಿಗೆ ಒಂದು ಲೀಸ್ಟ್ ಮಾಡೋಕೆ ಹೇಳ್ತೀನಿ. ಸರಿ, ಇವತ್ತು ಸಂಜೆಯಿಂದನೇ ದುಡ್ಡಿನ ಕಲೆಕ್ಷನಿಗೆ ಹೋಗೋಣ. ಮತ್ತೇನು ಜಾಸ್ತಿ ದಿನ ಏನು ಉಳಿಲ್ಲ, ಒಂದು ಮೂರ್ನಾಲ್ಕು ದಿನ ಉಂಟು. ಬೇಗ ಬೇಗ ಮಾಡಿ ಕಲೆಕ್ಷನ್ ಮಾಡಿ, ಆಮೇಲೆ ತಯಾರಿ ಮಾಡೋಕ್ಕೆ ಸರಿ ಆಗುತ್ತೆ.
ಹಾಂ ಸರಿ ಸರಿ ಸರಿ. ಮಂಜಪ್ಪಣ್ಣ, ನೀವು ಒಂಚೂರು ಊಟದ ಹೋಗಿ ಮಾತಾಡ್ಕೊ ಬಂದುಬಿಡಿ ಆಯಿತಾ? ಮೂರು ದಿನದ ಊಟ ಎಷ್ಟು ಜನಕ್ಕೆ ಬೇಕು ಏನು ಅಂತ ಮಾತಾಡ್ಕೊ ಬನ್ನಿ. ಆಮೇಲೆ ನೋಡೋಣ ಎಂತೆಂಥ ಐಟಮ್ ಅಂತ ಲೀಸ್ಟ್ ಅವ್ರಿಗೆ ವಾಟ್ಸಪ್ಪಲ್ಲಿ ಕಳ್ಸೋಣ.
ಹಾಂ ಸರಿ ಗಣೇಶಣ್ಣ, ನಾನು ಹೋಗಿ ಮಾತಾಡ್ಕೊ ಬರ್ತೀನಿ, ಎಷ್ಟು ಅಂತಾರೆ ಅಂತ ನೋಡಿ ನೋಡ್ಕೊ ಬರ್ತೀನಿ. ಹಾಗೆ ಅವ್ರ ಹತ್ರನೇ ಟೇಬಲ್ ಎಲ್ಲ ಇದೆಯಾ ಅಂತ ವ್ಯವಸ್ಥೆ ನೋಡ್ಕೊ ಬರ್ತೀನಿ. ಮತ್ತು ಮಳೆ ಎಲ್ಲ ಉಂಟಲ್ಲ, ಶೀಟೆಲ್ಲ ಹಾಕಿಸ್ಬೇಕು. ಮತ್ತು ಊಟ ಕೂತಾಗ ಮಳೆ ಬಂದರೆ ಕಷ್ಟ ಆಗುತ್ತೆ.
ಹೌದು ಮರೆಯ, ಮಳೆ ಬೇರೆ ಮೋಡ ಆಗದೆ ಒಂದೊಂದು ದಿನ ಒಂದೊಂದು ಥರ ಆಗುತ್ತೆ. ಮಳೆ ಬರುತ್ತೆ, ಶೀಟ್ ಹಾಕ್ಸೋಣ, ಒಳ್ಳೇದು. ಒಟ್ನಲ್ಲಿ ಕಾರ್ಯಕ್ರಮ ಒಂದು ಚೆನ್ನಾಗಾದರೆ ಸಾಕು.
ಸರಿ, ನಂಗೊಂಚೂರು ಮನೆ ಕಡೆ ಕೆಲಸ ಉಂಟು, ನಾ ಹೋಗ್ತೀನಿ. ನೀವೆಲ್ಲ ಹೊರಡೋದು ಲೇಟಾ? ಇಲ್ಲ, ನಾವು ಹೊರಡ್ತೀವಿ, ಮತ್ತು ಸಂಜೆ ಎಲ್ಲ ಕಲೆಕ್ಷನಿಗೆ ಹೋಗಬೇಕಲ್ಲ, ಬೇಗ ಬೇಗ ಇವಾಗ ಕೆಲಸ ಮುಗಿಸ್ಕೊಳ್ತೀವಿ.
ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಎಲ್ಲರಿಗೂ ಶೇರ್ ಮಾಡಿ.